Congrats on hundred K Simran Mahi hundred K orange white combination. Cake ಇವಾಗ ತಗೊಂಬಂದಿದ್ದಿದೆ ಕೇಕು, ಡಿಫ್ರೆಂಟ್ ಆಗಿರ್ಲಿ ಅಂತ. ಗೈಸ್, ಇದನ್ನ ತಗೊಂತಾ ಇದೀನಿ ನಾನು ಸಿಮ್ರಾನಿ ಕೊಡಕ್ಕೆ.
ಸೊ ನಿಮ್ ಕೇಳಿದ್ರೆ ಪ್ರಾಣನೇ ಕೊಡ್ತೀನಂತೆ. ಏ ಚಿಕ್ಕ ಚಿಕ್ಕ ವಿಷಯ ಪಾರ್ಟಿ ಎಲ್ಲ ಕೇಳ್ಕೊಂಡು ಚಿಕ್ಕ ಮಕ್ಕಳ ಥರ ನಡೆಯಲೇ. ತುಂಬಾ ಚೆನ್ನಾಗಿದೆ ಡೆಕೋರೇಷನ್, ಸಖತ್ತಾಗಿದೆ.
ಹಾ,
ಕೇಕ್ ಮಾತ್ರ ಅಲ್ಟಿಮೇಟ್. ಅಲ್ಲ, ಹೇಗಿದ್ರು ನಾನು ಸ್ವಲ್ಪ ಎವ್ರಿ ಟೈಮ್ ನಿಮಗೆ ಎಷ್ಟೊಂದು ಒಂದ್ ವಾರದಲ್ಲಿ ಮೂರ್ ದಿನ ಇಗ್ನೋರೇ ಮಾಡ್ತಾ ಇರ್ತೀನಿ, ಅದನ್ನೇ ವ್ಲಾಗ್ ಮಾಡ್ಬಿಡ್ತೀನಿ.
ಚೆನ್ನಾಗಿದ್ಯಾ?
ಬ್ಯೂಟಿಫುಲ್ ಅಲ್ಲಿ ಕ್ಯೂಟ್. ನಾನು ಎಲ್ಲರಿಗೂ ಕೇಕ್ ತಿನ್ನಿಸಿದೆ, ಎಸ್ ಎಮ್ ಆರ್ಗೆ ಹಾಕಿ ತಿನ್ನಿಸ್ತೀನಿ.
ಹಂಗೆ ಇದೆಯಾ? ಮಾಡೋದೇನ್ ಬೇಡ.
Thank you so much ಎಲ್ರಿಗೂ. ಇವತ್ತಿಗೆ ನಂದು ಒಂದು ಲಕ್ಷ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದ್ದಾರೆ. ಒಂದು ಲಕ್ಷ ಸಬ್ಸ್ಕ್ರೈಬರ್ಸ್ಗೆ thank you thank you thank you so much. ನನಗಂತೂ ತುಂಬ ಖುಷಿ ಆಗ್ತಿದೆ, ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಇವಾಗ ರೆಡಿ ಆಗಿದ್ದೀನಿ. ಸ್ವಲ್ಪ ಲಿಪ್ಸ್ಟಿಕ್ ಬಂದುಬಿಟ್ಟು ನಾವು ಲೇಟರ್ ಹಚ್ಕೊಳ್ಳೋಣ. ಜಾಸ್ತಿ ಎಲ್ಲ ಸನ್ಸ್ಕ್ರೀನು ಮತ್ತು ಐಲೈನರು, ಸ್ವಲ್ಪ ಲಿಪ್ ಬಾಮ್ ಹಚ್ಚಿದ್ದೀನಿ ನಾನು. ಆ್ಯಂಡ್ ಇವಾಗ ಬಟ್ಟೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಿದೆ ನನಗೆ, because ಬಟ್ಟೆ ಇಲ್ಲ ನನ್ನ ಹತ್ರ ಇವಾಗ ಸದ್ಯಕ್ಕೆ. ಸ್ವಲ್ಪ ಚೆನ್ನಾಗಿರೋದು ಹಾಕೋಬೇಕಲ್ವ, ನಾರ್ಮಲ್ ಕುರ್ತಿ ಎಲ್ಲ ವೇರ್ ಮಾಡೋಕ್ಕಾಗಲ್ಲ. ಏನು ಬಟ್ಟೆ ಹಾಕೋಬೇಕಂತ ಅರ್ಥ ಆಗ್ತಿಲ್ಲ. ಸೊ ಅದಕ್ಕೆ ಹೋಗ್ತಾ ಹೋಗ್ತಾ ಲೈಕ್ ರೋಡಲ್ಲಿ ನಾವು ತಗೋಬೇಡ ಏನು ಬಟ್ಟೆ ಬೇಕು ಅಂತ. ಸೊ ಇವಾಗ ಲೈಟಾಗಿ ಸ್ವಲ್ಪ ಯಾವ್ದಾದ್ರು ಲಿಪ್ಸ್ಟಿಕ್ ಟ್ರೈ ಮಾಡೋಣ. ಲಿಪ್ಸ್ಟಿಕ್ ಹಾಕಾದ್ಮೇಲೆ ನಾ ಇವಾಗ ಹೋಗೋಣ, ಬಟ್ಟೆ ಪರ್ಚೇಸ್ ಮಾಡೋಣ ಮತ್ತು ನಮ್ಮದು ಹಂಡ್ರೆಡ್ ಕೆ ಸೆಲೆಬ್ರೇಟ್ ಮಾಡೋಣ ಇವತ್ತು. So thank you so much ಎಲ್ರಿಗೂ. Thank you thank you love you all. So guys, ಇವಾಗ ಎಸ್ ಎಮ್ ಆರ್ ಅವರು ಬಂದಿದ್ದಾರೆ. ಪೊಲೀಸಿಗೆ ಸಾವಿರ ರೂಪಾಯಿ ಫೈನ್ ಕಟ್ಬಿಟ್ಟು.
ಏನ್ ಮಾಡಕ್ಕಾಗಲ್ಲ ಗೈಸ್, ಎಲ್ಲ ಇವಳಿಂದ. ಇವಳ್ದು ಇವತ್ತು ಸೆಲೆಬ್ರೇಟ್ ಮಾಡ್ಬೇಕಾ ಹಂಡ್ರೆಡ್ ಕೆ, ಅದಕ್ಕೋಸ್ಕರ ಫೋನ್ ಹಿಂಗ್ ಹಿಡ್ಕೊಂಡು ಹಿಂಗ್ ತಿರುಗಿಸ್ದೆ ಜಾಲಹಳ್ಳಿ ಕ್ರಾಸ್ ಅಲ್ಲಿ ಪೊಲೀಸರು ಅಲ್ಲೇ ನಿಂತಿದ್ರು. ಹ್ಮ್ ಸರಿ ಕಟ್ಟು ಫೈನು ಅಂತ ಕಟ್ಟಿ ಬಂದೆ.
How did you feel?
Well like okay,
ಖುಷಿ ಆಯಿತು, ವಾವ್ ಇಂಥ ಒಳ್ಳೆ ಕೆಲಸಗಳು ಮಾಡ್ತಾ ಇರ್ತೀನಿ ನಾನು.
ಒಳ್ಳೆ ಕೆಲಸ ಅಂತಲ್ಲ, ಏನ್ ಮಾಡಕ್ಕಾಗತ್ತೆ ಕೆಲವೊಂದು ಟೈಮ್ನಲ್ಲಿ.
ಹ್ಞೂ
ಅಂಟಿಲ್ಲ ನಂದೇ ದುಡ್ಡು ಮ್ಯಾಟ್ರ್ ಆಗೋ ತನಕ ಪ್ರಾಬ್ಲಮ್ ಆಗುತ್ತೆ.
ಹೇಳ್ಬೇಕು ಸರ್, ಅರ್ಜೆಂಟ್ ಸರ್, ಯಾರೋ ಪ್ರೆಗ್ನೆಂಟ್ ಇದ್ದಾರೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಬರ್ಬೇಕಿತ್ತು. ಅದಕ್ಕೆ ಕಾಲಲ್ಲಿ ಮಾತಾಡ್ತಾ ಇದ್ದೀನಿ. ಅಥವಾ ಏನೋ ಮೆಡಿಕಲ್
ನೀನ್ ಯಾವಾಗ ಪ್ರೆಗ್ನೆಂಟ್ ಆದೆ?
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಆ ಥರ ಹೇಳ್ಬೇಕಿತ್ತು ಅವಾಗ. ಓಕೆ ಅಂತ
ಆ ಥರ ಹಂಗೆಲ್ಲ ಹೇಳಕ್ಕಾಗಲ್ಲ, ಸಾರಿ.
ಸುಳ್ಳು ಸುಳ್ಳೆಲ್ಲ ಹೇಳೋಕ್ಕಾಗಲ್ವಾ?
ಹೇಳಕ್ ನಿನ್ ಬಗ್ಗೆ ನೋ.
ಏಯ್, ನನ್ನ ಬಗ್ಗೆ ಅಲ್ವಾ, ನಿಮ್ಮ ಫ್ಯಾಮಿಲಿಲಿ ಯಾರೋ ಒಬ್ರು, ನಿಮ್ಮ ಅಣ್ಣವ್ರ ಹೆಂಡತಿ ಆಗಲಿ.
ನನ್ನ ಫ್ಯಾಮಿಲಿಲಿ ಯಾರೋ ಒಬ್ರು ಹೆಂಗ್ ಪ್ರೆಗ್ನೆಂಟ್ ಆಗ್ಬಿಡ್ತಾರೆ? ನಮ್ಮ ಅಣ್ಣಂಗೆ ಹೆಂಡ್ತಿ ಮಗಳು ಆಗ್ಬಿಟ್ಟೈತೆ ಆಲ್ರೆಡಿ.
ಸೊ ಇವಾಗ ಬಟ್ಟೆ ತರಕ್ ಹೋಗೋಣ.
ಎಸ್ ಗೈಸ್, ಹುಷಾರಿಲ್ಲ ನನಗಿನ್ನ. ಗಂಟ್ಲಲ್ಲಿ ಎಂಜಲು ನುಂಗಾಗ್ತಿಲ್ಲ, ಅಷ್ಟು ಗಂಟ್ಲು ನೋವು ನನಗೆ. ಆ, ಇವಾಗ ಇವಳು ಹಂಡ್ರೆಡ್ ಕೆ ಸೆಲೆಬ್ರೇಟ್ ಮಾಡೋದ್ರ ಜೊತೆಗೆ ಅವಳ್ದು ಏನಂತ ಅಂದ್ರೆ ಬಟ್ಟೆ ಬೇರೆ ಬೇರೆ ಕೊಡಿಸ್ಬೇಕು ಇವಾಗ ಅವಳಿಗೆ. ಬಟ್ಟೆ ಬೇರೆ ಕೊಡ್ಸೋಣ ಅಂತ ಹೇಳ್ಬಿಟ್ಟು ಸೊ ಇವಾಗ ಕರ್ಕೊಂಡು ಹೋಗೋಣ ಅವಳನ್ನ, ಚೆನ್ನಾಗಿರೋ ಬಟ್ಟೆ ಕೊಡ್ಸೋಣ. ಬಟ್ಟೆ ಇಲ್ವಂತ ಯಾವ್ದು ಹೊಸದು ಹಾಕೊಳ್ಳೋಕೆ. ಸೊ ಒಂದೊಳ್ಳೆ ಡ್ರೆಸ್ ಕೊಡಿಸ್ಕೊಂಡು ಆಮೇಲೆ ಲೊಕೇಶನ್ ಕರ್ಕೊಂಡು ಹೋಗೋಣ. ಅವಳಿನ್ನ ನೋಡಿಲ್ಲ ಡೆಕೋರೇಷನ್ ಎಲ್ಲ. ನಾನು ಅವಳಿಗೆ ನಿನ್ನೆ ಗೈಡ್ ಮಾಡ್ಕೊಂಡು ಏನ್ ಮಾಡ್ಕೊಂಡು ಮೆಸೇಜ್ ಮಾಡ್ತಾ ಇದ್ದೆ. ಸೊ ಚೆನ್ನಾಗೈತೆ, ನಾನು ನೋಡಿದ್ದೀನಿ, ಬೆಳಿಗ್ಗೆನೆ ಫೋಟೋ ಬಂತು ನನಗೆ. It's nice. So let's go, ಹೋಗೋಣ, ಕರ್ಕೊಂಡು ಹೋಗಿ ಬಟ್ಟೆ ಕೊಡ್ಸೋಣ. ಬಾಯ್ಲೆ ಲೊಕೇಶನ್ ಹೋಗೋಣ, ಚಲ್ರಿ.
ಸೊ ಗೈಸ್, ಇವಾಗ ಜಸ್ಟ್ ಬಟ್ಟೆ ತೊಗೊಂಡು ಬಂದ್ವಿ. So this is my outfit. ಹೇಗೆ ಕಾಣಿಸ್ತಿದೆ? ಇವ್ರು ಚೂಸ್ ಮಾಡಿದ ಔಟ್ಫಿಟ್ಟು.
ಚೆನ್ನಾಗೈತೆ.
ನಾನು ಜನರಿಗೆ ಕೇಳ್ತಿರೋದು, ನೀವೇ ಎಲ್ಲ ಚೂಸ್ ಮಾಡಿರೋದು. ಸೊ ನಿಮಗೆ ಗೊತ್ತಿರುತ್ತೆ ಚೆನ್ನಾಗಿದೆ ಅಂತ ನೀವು ಚೂಸ್ ಮಾಡಿದ್ದು. ಸೊ ಹೇಗಿದೆ ಔಟ್ಫಿಟ್ ಅಂತ ಕಮೆಂಟ್ ಮಾಡಿ. ಇವಾಗ ಹೋಗೋಣ,
ಫುಲ್ ಔಟ್ಫಿಟ್ ಇವಾಗ ತೋರ್ಸಕ್ಕಾಗಲ್ಲ, ಇಳಿದ್ಮೇಲೆ ತೋರಿಸ್ಬೋದು ಆರಾಮಾಗಿ. ಸೊ ಬನ್ನಿ ಮಾಡೋಣ, let's go.
let's go.
ಇದು ಬಾಡೋಗುತ್ತೆ ಅನ್ಸುತ್ತೆ. ಅದ್ ಅದ್ ಕೊಡ್ರಿ, ಇದು ಇದು ಚೆನ್ನಾಗೈತೆ, ಇಟ್ಕೊಳ್ರಿ ಇದು. ಗೈಸ್, ಇದನ್ನ ತಗೊಂತಾ ಇದೀನಿ ನಾನು ಸಿಮ್ರಾನಿ ಕೊಡಕ್ಕೆ. ಇವರು ಹುಡುಗರು ಇದನ್ನ ಯಾವ್ದು ನೋಡ್ತಾ ಇದಾರಪ್ಪ ನೀವು? ಇವಾಗ ಬಕೆ ತಗೊಬೇಕಾ ನೀವು? ಅಲ್ಲೊಂದ್ ಬಕೆ ಬಂದಿದೆ, ಕೆಡ್ದಾಗ ಬಂದಿದೆ, ರಿಟರ್ನ್ ಮಾಡ್ಬೇಕು ಇವಾಗ ಅಂತ ಅನ್ಸುತ್ತದೇನೆ. ಸೊ ನಾನು ಇವಾಗ ಆಚೆ ಬಂದು ಈ ಒಂದ್ ಬೊಕ್ಕೆ ಒಂದ್ ಕೇಕು ತಗೊಂಡೋಗ್ಬೇಕು ಇವಾಗ. ಮತ್ತೆ ಅಲ್ಲಿ ಆ, ಎಲ್ಲ ಆರ್ಡರ್ ಮಾಡ್ಕೊಂಬಂದಿತ್ತು. ಆರ್ಡರ್ ಮಾಡ್ಕೊಂಡ್ರೆ ಏನ್ ಚೆನ್ನಾಗಿರುತ್ತೆ, ಕಂಟೆಂಟ್ ಬೇಕಲ್ಲ ವ್ಲಾಗಿ ಕೊಡಕ್, ಅದಕ್ಕೋಸ್ಕರ ಬಂದಿದ್ದೀನಿ. I think this is nice. ಅಲ್ಲಿ ವೈಟ್ ಫ್ಲವರ್ಸ್ ಇಷ್ಟ, ಆಲ್ಮೋಸ್ಟ್ ಎಲ್ಲ ಕಲರ್ ಕೊಡ್ತಾ ಇರ್ತೀನಿ. ಸೊ ಇದು ಡಿಫ್ರೆಂಟ್ ಆಗೈತೆ ಬೊಕ್ಕೆ. ಸೊ ಇಲ್ಲಿ ನೋಡ್ರಿ. ಸೊ ಇದನ್ನ ತಗೊಂಡೋಗೋಣ ಬನ್ನಿ. ಇವಾಗ ಇದನ್ನ ಪ್ಯಾಕ್ ಮಾಡಿಸ್ಕೊಂಡು ಎಷ್ಟು ಇದು?
ಆರ್ನೂರ
ಆರ್ನೂರ ಐವತ್ತು. ಕಾಸ್ಟ್ಲಿ ಆಗ್ಲಿಲ್ಲ ಹೆವಿ.
ಎಲ್ಲ ಕಾಸ್ಟ್ಲಿ ರಿಟರ್ನ್ ದೊಡ್ಡದು ಪ್ರಶ್ನೆ ಇಲ್ಲ ನೋಡಿ, ಅದಕ್ಕಿಂತ ಐನೂರು ರೂಪಾಯಿ ಅದು ದೊಡ್ಡ ಬುಕ್ಕೆ.
ಇದಕ್ಕಿನ್ನ ದೊಡ್ಡ ದೊಡ್ಡ ಬೊಕ್ಕೆ ತಗೊಂಡಿದ್ದೀನಿ.
ಆ ಕೈಲಿ ಇದೆ ನೋಡಿ, ಐನೂರು ರೂಪಾಯಿ ಅದು.
ಹಾ, ಅದು ಐನೂರು ರೂಪಾಯ?
ಆರ್ನೂರು ರೂಪಾಯಿ ಕೇಳ್ತೀನಿ, ಐನೂರು ರೂಪಾಯಿ.
ಅದು ಐನೂರು ರೂಪಾಯಿ ಅಂತೆ.
ಹಾಂ, ರೋಸು ಆಮೇಲೆ ಈ ಸ್ಪೆಷಲ್ ಪ್ಯಾಕಿಂಗ್ ಇರುತ್ತೆ.
ಹಾ, ಓಕೆ, ಇದು ಐನೂರು ರೂಪಾಯಿ ಅಂತೆ, ಇದು ಆರ್ನೂರು ರೂಪಾಯಿ ಅಂತೆ.
ಪ್ಯಾಕಿಂಗ್ ಸ್ಪೆಷಲ್.
ಕ್ರೇಜಿ. ಓಕೆ, ಸರಿ ಆಯ್ತು ಗೈಸ್, ಇವಾಗ ಇದನ್ನ ತಗೊಂಡು ನೆಕ್ಸ್ಟು ಇದು ಕೇಕ್ ತಗೊಳ್ಕೋಣ ಬನ್ನಿ. ಗೈಸ್, ಒಂದು ಡಿಫ್ರೆಂಟ್ ಆಗಿರೋ ಕೇಕ್ ತಗೊಂಡು ಹೋಗ್ತಾ ಇದೀನಿ. ಯಾವ್ದು ರೆಡಿ ಕೇಕ್ ರೆಡಿ ಇರಲಿಲ್ಲ. ಸೊ ಈ ತರದ್ರಲ್ಲಿ ಪಿಂಕ್ ಕಲರ್ ಒಂದು ಬಾರ್ಬಿ ತಗೊಂಡು ಹೋಗ್ತಾ ಇದೀನಿ. ಮೊದಲೇ ಅವಳು ಚೈಲ್ಡ್ ತರ ಆಡ್ತಾಳಲ್ಲ, ಈ ತರ ಚೈಲ್ಡ್ ಕೇಕ್ಗಳೆಲ್ಲ ಅವಳಿಗೆ ಆರಾಮಾಗಿ ಇಷ್ಟ ಆಗುತ್ತೆ. ಸೊ ಇವಾಗ ನೆಕ್ಸ್ಟ್ ಅಲ್ಲಿ ಹೋಗಿ ಒಂದ್ ಸ್ವಲ್ಪ ಚಿಕ್ಕದಾಗ ಒಂದು ಒಂದು ಚಿಕ್ಕ ಪುಟ್ಟ ಐಟಮ್ಸ್ ತಗೊಂಡು ಸೈಡ್ ಅಲ್ಲಿ ಡೆಕೋರೇಟ್ ಮಾಡ್ತೀನಿ, ಇನ್ನ ಚೆನ್ನಾಗಿ ಕಾಣ್ಸಕ್ಕೆ. ಸೊ let's go, ಹೋಗೋಣ, ಕೇಕ್ ಕಟ್ ಮಾಡ್ಸೋಣ, ಹಂಡ್ರೆಡ್ ಕೆ ಸೆಲೆಬ್ರೇಟ್ ಮಾಡೋಣ ಬನ್ನಿ. ಗೈಸ್, ಡೆಕೋರೇಷನ್ ನಾನು ಇಷ್ಟದಂಗ ತೋರಿಸಿಲ್ಲ ನಿಮ್ಗೆ, ಇವಾಗ ತೋರಿಸ್ತಾ ಇದ್ದೀನಿ. ಸೊ ನೋಡ್ಕೊಬೋದು ನೀವು ಡೆಕೋರೇಷನ್. ಸೊ ಇಲ್ಲಿ ನೋಡ್ರಿ, congrats on hundred K Simran Mahi hundred K, orange white combination. Cake ಇವಾಗ ತಗೊಂಬಂದಿದ್ದೆ ಕೇಕು ಡಿಫ್ರೆಂಟ್ ಆಗಿರ್ಲಿ ಅಂತ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು. ಸೊ ಕಂಪ್ಲೀಟ್ ಆಗಿ ದೂರದಿಂದ ನೋಡಿದ್ರೆ ಈ ತರ ಕಾಣಿಸುತ್ತೆ ಇವಾಗ. ಸೊ ಅವಳು ಬಂದು ನಿಂತ್ಕೊಂಡು ಕೇಕ್ ಕಟ್ ಮಾಡೋದೆಲ್ಲ Celebration ಇರುತ್ತೆ. ಸೊ ಇವಾಗ ಫಸ್ಟ್ ಇದಕ್ಕೆ ಒಂದ್ ಸ್ವಲ್ಪ ಡೆಕೋರ್ ಮಾಡ್ಬೇಕಂತ ಸಪ್ರೇಟ್ ಐಟಮ್ ತರ್ಸಿದೀನಿ, ಡೆಕೋರ್ ಮಾಡೋಣ ಬನ್ನಿ. ಇದು ತುಂಬಾ ಪ್ಲೇನ್ ಅನ್ನಿಸ್ತು ನನಗೆ, ಅದಕ್ಕೆ ಹಿಂದ್ಗಡೆ ಇನ್ನೊಂಚೂರು ಏನಾದ್ರು ಡೆಕೋರ್ ಮಾಡೋಣ ಅಂತ. ಅಯ್ಯಯ್ಯೋ, ಅಳ್ಳಾಡ್ತಾ ಇದೆ ಇದು. ಯಾ ನೋಡ್ರಿ ಗೈಸ್, ಮಾರ್ಷ್ ಮೆಲ್ಲೋ ಇದನ್ನು ಹಿಂಗಿಡ್ಬೇಕು. This looks good, ಚೆನ್ನಾಗ್ ಕಾಣ್ತೈತಾ ಅಭಿ? ಬೆಸ್ಟ್ ಅನ್ಸೋದು ಇದು ತಗೊಂಡಿದ್ದು ನಾನು, ಇಲ್ಲಾಂದ್ರೆ ಪ್ಲೇನ್ ಪ್ಲೇನ್ ಆಗೋಗ್ತಿತ್ತು ಕೇಕ್.
ಸೊ ನೋಡ್ರಿ ಗೈಸ್, ಈ ತರ ಮಜಾ ಐತೆ. ಇನ್ ಇನ್ ಇಲ್ಲ ಹಿಂದೆ ಇಟ್ಬಿಡ್ಲಾ? ಆರಿದ್ರೆ ಇದ್ರ ಹಿಂದೆಯಿಂದ ಫ್ಲೈ ಆಗುತ್ತೆ. Okay, done guys, let's go. ಸಿಮ್ರಾನ ಕರೆಯೋಣ, ಕೇಕ್ ಕಟ್ ಮಾಡ್ಸೋಣ. Hundred K ಕಾನ್ ಗೈಸ್. ಇಲ್ಲಿ ನೋಡಿಲ್ಲ ಇನ್ನ ಡೆಕೋರೇಷನ್, ಕಣ್ಮುಚ್ಚಿಸ್ಕೊಂಡು ಕರ್ಕೊಂಡು ಹೋಗೋಣ ಇವಾಗ. Let's see ಹೆಂಗಿರುತ್ತೆ ಹೇಳ್ದು ರಿಯಾಕ್ಷನ್ ಅಂತ. ಒಂಚೂರು ಕ್ಲಿಕ್ ಮಾಡಿ ಬ್ರೈಟ್ನೆಸ್ ಜಾಸ್ತಿ ಮಾಡ್ರಿ, ಕಾಣಿಸಲ್ಲ ಲೈಟ್ ಮುಂದೆ. ಓಕೆ, ಸೊ ಫಸ್ಟ್ ಅವಳಿಗೆ ಇಲ್ಲಿಂದ ತೋರ್ಸೋಣ. ಸಿಮು, you ready?
ಹಾ, Yeah,
Hundred K this a cake. Actually ಇದು ಬರೀ ಕೇಕ್ ಮಾತ್ರ ಇತ್ತು. ಇವೆರಡನ್ನ ತಗೊಂಬರೋಣ, ಹೆಂಗಾರ ನೀನ್ ತಿಂತೆ ಅಂದ್ಬಿಟ್ಟು ತಂದು ಸಿಗ್ಸಿದೀನಿ. How's it?
So beautiful, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದ್ಯಾ?
ಡೆಕೋರೇಷನ್ ಸಖತ್ತಾಗಿದೆ.
ಹಾ,
ಕೇಕ್ ಮಾತ್ರ ಅಲ್ಟಿಮೇಟ್. I thought ನೀವು normal Zero round cake ತರ್ತೀರಾ ಅಂತ.
zero round cake. ಹಾ,
ತುಂಬಾ ಚೆನ್ನಾಗಿದೆ. It's very beautiful.
How's the board?
Board
ಹೋಗ್ ಹತ್ರ ನಿಂತ್ಕೋ, ಹಂಡ್ರೆಡ್ ಕೆ ಪೋಸ್ ಕೊಡು.
ಬೋರ್ಡು ಚೆನ್ನಾಗಿದೆ. ಏನ್ ಅರವತ್ತೇಳು ವಿಡಿಯೋಸ್ ಹಂಡ್ರೆಡ್ ಕೆ ಸಬ್ಸ್ಕ್ರೈಬರ್ಸಾ?
ಹಾ,
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದ್ಯಾ?
ಬ್ಯೂಟಿಫುಲ್, ಅಲ್ಲಿ ಕ್ಯೂಟ್.
ನಾ ನಾನು ಈ ಕಡೆ ನಿಂತ್ಕೊಂತೀನಿ, ನಾನು ಕಾಣಿಸಲ್ಲ ಬೆಳಗ್ಗೆ, ನೀನ್ ಈ ಕಡೆ ನಿಂತ್ಕೊ. Hundred K complete, congratulations, ಒಳ್ಳೇದಾಗ್ಲಿ.
Thank you so much.
ಇವಾಗ ಅಲ್ಲಿಂದ ಕತ್ಲೆನೇ ಬರೋದು, ಏನು ಮಾಡೋಕ್ಕಾಗಲ್ಲ. ಫ್ರಂಟಿಂದ ಇದು ಲೈಟ್ ನನಗೆ ಫ್ರಂಟಲ್ಲಿ ಕೊಡೋಕ್ಕಾಗಲ್ವಾ? ಕೊಟ್ಬಿಡ್ರಿ.
ತುಂಬಾ ಚೆನ್ನಾಗಿದೆ.
So you like it?
I like this.
How much
ಇದು ಇವ್ರಿಗೆ ಬೇಕಂತ ನನ್ ಕೊಟ್ಬಿಡಕ್ಕೆ ನಿಮ್ಮ ಮನೇಲಿ. ತುಂಬಾ ಚೆನ್ನಾಗಿದೆ cake.
you like it?
I love it.
ಇದನ್ನ ಎಲ್ಲಿ ಚುಚ್ಚೀನಿ?
ಇದು ಯಾರು ಇಲ್ಲಿ ಚುಚ್ಚಿದ?
ನಾನೇ ಚುಚ್ಚಿದ್ದು. ಇದು ಹಿಂದ್ಗಡೆಯಿಂದ ಫ್ಲವರ್ ತರ ಕಾಣಿಸುತ್ತೆ ಅಂತ.
ಓಕೆ, ನನಗೆ ಭಯ ಆಗುತ್ತಲ್ಲ.
ತಗೋ ಹಚ್ಚು, ಏನಾಗುತ್ತೆ? ಮುಖ ಈ ಕಡೆ ಸ್ಟ್ರೈಟ್ ಆರುತ್ತೆ, ಸೊ ಆಬ್ವಿಯಸ್ಲಿ ಸೈಡಲ್ಲಿ ನಿಂತ್ಕೊಂಡು ಹಚ್ಚು.
ಓಕೆ,
ನನ್ನ ಕಡೆನೇ ಆರ್ಲಿ ಒಂಚೂರು. ಹಚ್ಕೋ, ಕಾನ್. ಹಂಗ ಆಡಿದ್ರೆ ಹಚ್ಚಲ್ಲ ಅದು, ನೀನು ಹಚ್ಬೇಕು ನೀಟಾಗಿ. ಇಷ್ಟು ನಾನೇನಕ್ಕೆ ನಿಂದ ಹಂಡ್ರೆಡ್ ಕೆ ಕೇಳ್ಸಲ್ಲ ಬಿಡ, ನೀನ್ ಮಾತಾಡ್ತಾ ಇರೋದು, ಮೈಕ್ ಹಾಕಿದ್ದೀನಿ.
ನೀವ್ ಹಚ್ಚಿ ಪ್ಲೀಸ್.
ನಿಂತ್ಕೋ, ಬರುತ್ತೆ ಇರ, ಬರುತ್ತೆ, ಅಷ್ಟೇ ಬರೋದು ಅದು, ಇನ್ನೇನು ಜಾಸ್ತಿ ಇನ್ನೇನು ಬರುತ್ತೆ ನೋಡಿದು ಅಷ್ಟೇ. ಅದು ಯಾಕೋ ಪವರೇ ಇಲ್ಲ ಅದ್ರಲ್ಲಿ. ಓಕೆ, like it?
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. I loved it. Thank you.
ಇಷ್ಟ ಆಯ್ತಾ? ಟೆನ್ ಔಟ್ ಆಫ್ ಎಷ್ಟು?
Ten out of one crore.
Again
ಆಮೇಲೆ decorators, thank you so much. ತುಂಬಾ ಚೆನ್ನಾಗಿದೆ sir. Thank you,
okay, ನಾವು ಟೇಕ್. ಓಕೆ ಗೈಸ್, ಇದು ನಾನು ತಗೊಂಬಂದಿದ್ದು bouquet. Congrats on your hundred K.
thank you so much.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ,
ಮೋಟೋಗೋ ಚೆನ್ನಾಗಿದ್ಯಾ? ಇಷ್ಟ ಆಯ್ತಾ? ವೈಟ್ ಕಲರ್ ನಿಂಗೆ ಇಷ್ಟ ಆಗಿದೆ ಅಂತ ತಗೊಂಡ್ಬಂದಿದ್ದು. Hundred K not birthday Google ಅಲ್ವಾ, ಅದಕ್ಕೆ ಅದೃಷ್ಟಕ್ಕೆ ಮೈಕ್ ಹಾಕೊಂಡಿದೀವಿ.
ಚೆನ್ನಾಗಿದೆ.
ಸೊ ಎಲ್ಲ ನೆಗೆಟಿವಿಟಿ ಇಗ್ನೋರ್ ಆಗ್ತಾ ಇದೆ. ಚೆನ್ನಾಗಿದ್ಯಾ?
ಹ್ಮ್ ಅಲ್ಲಿ ಇಟ್ಬರ್ಲ, ಅಲ್ಲಿ ಇಟ್ಕೊಂಡೆ ಕೇಕ್ ಕಟ್ ಮಾಡ್ಲಾ?
ಇಷ್ಟ ಆಯ್ತಾ? ಹಾ, ಹ್ಞೂ ಮಾಡು.
ಚೆನ್ನಾಗಿ ಕಾಣ.
Come on guys, let's go. Cake cut ಮಾಡ್ತಾ ಇದ್ದಾರೆ, ಕಮಾನ್.
ಇದಕ್ಕೆ ಹೆಂಗ್ ಕಟ್ ಮಾಡೋದು ಅವ್ರು?
ಹಂಗೆ ಕೆಳಗಡೆ ಕಟ್ ಮಾಡಿ ಸಾಕು. ತೆಗ್ದಾ? Okay, very nice. Congrats on your hundred K. ಮೋಟುಗೋ.
Thank you thank you so much.
Next ಯಾವುದು
Next Instagram three hundred K.
ಆಗುತ್ತೆ? ತ್ರೀ ಹಂಡ್ರೆಡ್ ಎಲ್ಲ ಸೆಲೆಬ್ರೇಟ್ ಮಾಡಲ್ಲ, ಫೈವ್ ಹಂಡ್ರೆಡ್ ಅಷ್ಟೇ. ಚಿಕ್ಕ ಪುಟ್ಟದೆಲ್ಲ ನಾವು ಸೆಲೆಬ್ರೇಟ್ ಮಾಡಲ್ಲ.
Thank you so much everybody.
Thank you guys, ಯಾರ್ಯಾರು ಸಪೋರ್ಟ್ ಮಾಡಿದ್ರಾ.
And yeah, thank you. ನಂಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದಿರಾ, my hundred K subscribers, thank you so much.
Thank you everyone. ಇದೇ ರೀತಿ ಸಪೋರ್ಟ್ ಮಾಡ್ತಾರೆ, ಇನ್ನೂ ಕ್ರೇಜಿ ಆಗಿರೋ ಕಾಂಟೆಂಟ್ಸ್ ಕೊಡ್ತಾ ಹೋಗ್ತೀವಿ. Love you, thank you for hundred K, thank you so much.
Thank you.
ಇವಾಗ ಬೇರೆ ಎಲ್ರಿಗೂ ಕೇಕ್ ತಿನ್ನಿಸ್ತಾ ಇದ್ದಾಳೆ. ಸೊ ನಮ್ದೆಲ್ಲ ರೀಲು ಮತ್ತೆ ವಿಡಿಯೋಸ್ ಆಗೋಯ್ತು. ಮೇಡಮ್ ಇವಾಗ ಬೇರೆಯವ್ರಿಗೆ ಕೇಕ್ ತಿನ್ಸಕ್ ಹೋಗಿದ್ದಾಳೆ, ತಿನ್ನಿಸ್ಲಿ. ಸಿಮ್ರಾನ್, ನೆಕ್ಸ್ಟ್ ಏನು ಕಾಂಟೆಂಟ್ ನಿಮ್ಮದು?
ಹಾಂ, Congrats Simmu. Thank you so much Anu.
Content ಏನು ನೆಕ್ಸ್ಟು?
ನೆಕ್ಸ್ಟು
ಅವಳಿಗೇನು ಗೊತ್ತಿಲ್ಲ ಗೈಸ್, ನಾನೇ ಅಲ್ವಾ ಕಾಂಟೆಂಟ್ ಮಾಡೋದು, ಸೊ ತಲೆ ಕೆಡಿಸ್ಕೊಂಬಿಟ್ರಿ.
ಯಾವ ಥರ ಕಾಂಟೆಂಟ್ ಬೇಕು ಅಂತ ಹೇಳಕ್ ಹೇಳಿ.
ನಿಮ್ಗೆ ಯಾವ ಥರ ಕಾಂಟೆಂಟ್ಸ್ ಬೇಕು, ಏನು ನೋಡೋಕೆ ಇಷ್ಟಪಡ್ತೀರಾ ಅಂತ ಕಮೆಂಟ್ ಮಾಡ್ರಿ.
ನನಗೆ ಗೊತ್ತು ಒಂದು ಆ, ತುಂಬಾ ಮಾಡು ಮಾ- ಮಾಡಿ ಮಾಡಿ ಅಂತ ಹೇಳಿದ್ರು.
ಏನು?
ಒಂದು S M R being an assistant, ಅದಕ್ಕಂತೂ ಜಾಸ್ತಿನೇ ಲೈಕ್ಸ್, ನೀವು ಟೆನ್ ಕೆನೋ ಲೈಕ್ಸ್ ಇದು ಕೊಟ್ಟಿದ್ದೀರಿ ಟಾರ್ಗೆಟ್, ಅದಕ್ಕೆ ಡಬಲ್ ಆಗಿ ಮಾಡಿದ್ದಾರೆ.
ಹಾಂ, ಹೌದಾ?
ಇಗ್ನೋರಿಂಗ್ ಎಸ್ ಎಮ್ ಆರ್ದು ಒಂದಿದೆ, ಇದೆರಡು ಕೊಟ್ಟಿದ್ದಾರೆ ಅವರು.
ಮಾಡಿದ್ವಲ್ಲ ignoring S M R recent.
Ignore ಎಲ್ಲದು ಇರಿಟೇಟಿಂಗ್ ಅದು.
ಪಾರ್ಟ್ ಟು ಮಾಡಿದ್ವಿ ಅದೇ. ಓ ಸಾರಿ, ಇರಿಟೇಟಿಂಗ್.
ಇಗ್ನೋರಿಂಗ್ ಅಂದ್ರೆ ನಾನು ಮಾತಾಡಲ್ವಲ್ಲ.
ನೀನು ನನಗೆ ಹೇಳ್ಬಿಟ್ಟಲ್ಲ, ಇವಾಗ ಗೊತ್ತಾಗುತ್ತಲ್ಲ ನೀನು ಕಂಟೆಂಟ್ ಮಾಡಿದ್ರೆ.
ಅಲ್ಲ, ಹೇಗಿದ್ರು ನಾನು ಸ್ವಲ್ಪ ಎವ್ರಿ ಟೈಮ್ ನಿಮಗೆ ಎಷ್ಟೊಂದು ಒಂದು ವಾರದಲ್ಲಿ ಮೂರು ದಿನ ಇಗ್ನೋರೇ ಮಾಡ್ತಾ ಇರ್ತೀನಿ, ಅದನ್ನೇ ವ್ಲಾಗ್ ಮಾಡ್ಬಿಡ್ತೀನಿ.
ನೈಸ್ ಜೋಕ್. ನಾನು ರಿಯಾಕ್ಟ್ ಮಾಡ್ಬೇಕಲ್ಲ.
ತಿಲಕ್ ಬನ್ನಿ, ಮಾಡ್ಬೇಕು ನೀವು.
ಹೆಂಗ್ ಗೊತ್ತಾ ಗೈಸ್, ಇವಳು ಬಿಲ್ಡಪ್ ತಗೊಂತಾ ಇರೋದು, ವಾರದಲ್ಲಿ ಮೂರ್ ದಿನ ಇಗ್ನೋರ್ ಮಾಡ್ತೀನಿ, ಅದನ್ನ ವ್ಲಾಗ್ ಮಾಡ್ತೀನಿ ಅಂತ. ಇವಳನ್ನ ನಾನು ಇಗ್ನೋರ್ ಮಾಡ್ಬಿಟ್ರೆ ಫುಲ್ ಜಗಳ ಮಾಡ್ಬಿಟ್ಟು ಬ್ಲಾಕ್ ಮಾಡ್ಬಿಟ್ಟು ನನ್ನ ಫುಲ್ ಸೀನ್ಗಳು ಮಾಡ್ಬಿಡೋದು. ಎಡಿಟ್ ಮಾಡೋದು ನಾನಲ್ವಾ, ಹೆಂಗ್ ಮಾಡ್ಲಿ?
ರಾಜ್
ನಾನೇ ಎಡಿಟರ್.
ಇದೆ ಹೆಂಗಿ ಮಮ್ಮಿ ಕೇಕ್ ಹಾಕಿದ್ರೆ
ಅದ್ನೇನು ಮಾಡ್ಬೇಡ ಇರು, ಹಾಳು ಮಾಡ್ಬೇಡ. ಆಮೇಲೆ ಹಿಂದೆನೆ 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 ಕಟ್ ಮಾಡೋ ಗುರು, ಬೇಡ. ಬೇಗ ಬೇಗ ಮುಗಿಸು, ಏಳು ಗಂಟೆಗೆ ಇನ್ನ ಮೂರೇ ಮೂರೇ ನಿಮಿಷ ಇರೋದು.
ಇರಿ,
ನನಗೆ ಬ್ರೆಡ್ಡು ಕ್ರೀಮ್ ಬೇಡ ಆಯ್ತು.
ತಿನ್ಸ್ತೀನಿ.
ನಾನೇ ಚುಚ್ತೀನಿ.
ಬಗ್ಬಿಟ್ಟಾಗ ಒಂದೇ ತಿಕ್ಕ
ಕೊಡಿ
ಅವನಿಗೆ ಬ್ರೆಡ್ ಬೇಕಂತೆ, ತಗೊಂಡು ಅವನೇ ತಿನ್ಕೊಂತವನೆ. ಆಕ್ಚುಲಿ ಚೆನ್ನಾಗಿತ್ತು, ನಾನೇ ಎರಡ್ ಮೂರ್ ಸಲ ತಿಂದೆ ಅದನ್ನ.
ಗುರು,
ಕೇಕ್ ಚೆನ್ನಾಗಿದೆ.
ಆ ಜಾओ.
ಯಾವಾಗ್ಲೂ ಪೇಸ್ಟ್ರಿ ತಿಂದು ತಿಂದು ಬೋರ್ ಆಗ್ಬಿಟ್ಟಿದೆ ಗೈಸ್ ನಮ್ಗೆ, ಅದಕ್ಕೆ ಇದು ನಾರ್ಮಲ್ ಕೇಕ್ ನ್ಯಾಚುರಲ್ ಆಗಿ ಚೆನ್ನಾಗಿ ಅನಿಸ್ತೈತೆ. ನಾನಾ?
ಹಾಂ, ಕಮ್ ಕಮ್ ಬನ್ನಿ, ಸ್ಟ್ಯಾಂಡ್ here.
ಓಕೆ ಗೈಸ್, ಹಾ
ಯಾ, ಆಕ್ಚುಲಿ ಇವರಿಬ್ಬರದ್ದು ಹಾರ್ಡ್ ವರ್ಕು.
ಹಾ ಹಾ thank you so much.
So congratulation ನೀವು ಬರ್ಬೇಕಾದ್ರೆ.
Thank you.
Keep
ನಮ್ಮ director guys Guru S M D ನೋಡ್ರಿ, ಕ್ರೇಜಿ ಆಗಿರೋ ಕಾನ್ಸೆಪ್ಟ್ ಮಾಡ್ತಾ ಇದೀವಿ ನಾವು ಅಂದ್ರೆ ಎಲ್ಲದಕ್ಕೂ ಗುರು ಕಾರಣ ಇವಾಗ ರೀಸೆಂಟ್ ಆಗಿ. ಸೊ ನೆಕ್ಸ್ಟ್ ಇನ್ನ ದೊಡ್ಡದಾಗಿ ಏನೇನಾದ್ರು ಮಾಡ್ತೀವಿ ಕನ್ನಡದಲ್ಲಿ, ಇನ್ನೂ ದೊಡ್ಡದಾಗಿ ಮಾಡೋಣ, ಅಚೀವ್ ಮಾಡೋಣ. Thank you so much Guru, thank you for being a part of the journey. ಇವಾಗಿಂದ ಇನ್ ಮುಂದೆ let's go, come on guys, ಇನ್ನ ದೊಡ್ಡದಾಗಿ ಏನಾದ್ರು ಮಾಡೋಣ.
cake will do something big. Yeah Simran, next five hundred K.
Yeah
Done.
Thank you.
Suhas, Abhi ಬನ್ನಿ.
Okay guys, ನಾನೇ ಬರ್ಬೇಕಾ ಮತ್ತೆ?
ಏನು
ನಾನೇ ಬರ್ಬೇಕು ಅಂತ ಅಂದ್ರೆ ಹೆಂಗೆ ಯಾವಾಗ್ಲೂ? ಹಾ,
ತುಂಬಾ ಚೆನ್ನಾಗಿದೆ.
thank you so much
Thank you.
guys. ಇವ್ರು ಆಕ್ಚುಲಿ ಮಾಡ್ಸು ಸಬ್ಸ್ಕ್ರೈಬರ್ಸು ಅಂತ ಬಂದಿದ್ದು, ಇವ್ರು ಪರಿಚಯ ಆಗಿದ್ದು ನನಗೆ. ಆಲ್ಮೋಸ್ಟ್ ಇವಾಗ ಫ್ಯಾಮಿಲಿ ಪಾರ್ಟ್ ಆಗ್ಬಿಟ್ಟಿದ್ದಾರೆ.
ಹೌದು,
I can call them brothers. ನನಗೆ ತಮ್ಮಂದಿರ್ತಾರೆ ಇವರಿಬ್ರು, ಅಭಿ ಮತ್ತೆ ಸುಹಾಸು.
ಎಕ್ಸಾಕ್ಟ್ಲಿ.
ಸೊ ಇನ್ ಮುಂದೆ ರೆಗ್ಯುಲರ್ ಆಗಿ ನೋಡ್ತಾ ಇರ್ತಾರೆ ಅದು ಇದು ಬ್ಲಾಗ್ಸ್ ಅಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಕಡೆ. ಬಟ್ ಯಾ, ನಾನು ಎಲ್ಲರ ಬಗ್ಗೆ ಇಲ್ಲಿ ಆ ಕ್ಯಾಮ್ರಾ ಹಿಡ್ದಿರೋದು ಚಿಲ್ಪಿಲ್ ಅಂತ, ಅವ್ನು ನನ್ನ ಬೆಸ್ಟ್ ಫ್ರೆಂಡು.
ಬಟ್ ತುಂಬಾ ಒಳ್ಳೆ ಹುಡುಗರು ಆಕ್ಚುಲಿ.
ಆಮೇಲೆ ಇನ್ಯಾರು, ಇನ್ನು ಪವಿತ್ರ ಅವ್ರು ನಿಮ್ಮೆಲ್ಲರಿಗೂ ಗೊತ್ತೇ ಇರುತ್ತೆ. ಆ, ತುಂಬಾ ಅವರು ಪಾಪ ಡೆಕೋರೇಷನಿಗೆ ತುಂಬಾ ಎಲ್ಲ ಹೆಲ್ಪ್ ಮಾಡಿದ್ರು. ನಾನು ತೋರ್ಸೋಂದವ್ರು ಮಾತ್ರ ತೋರಿಸ್ಬೇಕು ನೀನು, ಇಗ್ನೋರ್ ಮಾಡಿದವ್ರನ್ನೆಲ್ಲ ತೋರಿಸ್ಬಾರ್ದು ನೀನು.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ.
Okay, thank you so much guys, thank you thank you thank you.
Thank you. ತಗೊಳ್ಳಿ. Thank you for coming.
ಹೇಳ್ಬಿಡು, ಆಮೇಲೆ ಅವ್ನು ಸತ್ತೋಗ್ತಾನ.
ಬಾಯಿಗೆ ಇಕ್ತಾ ಇದ್ದಾಳೆ ನನಗೆ ಇದನ್ನು ತೆಗೆದು ತೆಗೆದು.
ಡೆಕೋರೇಟರ್ಸ್ ಕರ್ಸ್ಬಿಡಿ.
ಬ್ರೋ ಬನ್ನಿ
ಬನ್ನಿ ಬನ್ನಿ
ಏ ಆಯ್ತು, ನೀನ್ ತಗೋ, ನೀನ್ ಕ್ಯಾಮ್ರಾ ತಗೋ.
ತಗ. Okay, I take the camera.
ಅವ್ನು ಇವ್ನು ಫುಲ್ ಬೇಜಾರಲ್ಲಿದ್ದಾನೆ ಅವನು
ಬನ್ನಿ.
ಅವ್ನು ಬೇಜಾರಲ್ಲೇ ಇರಲಿ, ಬಿಲ್ ಚೆನ್ನಾಗಿ ಮಾಡ್ತಾನಲ್ಲ ಅವನು.
ಬಂದು.
Thank you so much Anu, it's very cute.
ಬೇಜಾರಲ್ಲೇ ಇದ್ರೆ ಅವನು ತಿನ್ನಲ್ವಲ್ಲ ಅವಳ, ಹೆಂಗಾರ ತಿಂತಾನೆ, ಬಿಲ್ ಚೆನ್ನಾಗೇ ಮಾಡ್ತಾನೆ.
ಬನ್ನಿ
ಬೇಜಾರಲ್ಲ ಅಂತ ತಿನ್ನಲ್ಲ ಅಂತ ಅವನು.
ಬನ್ನಿ ಸರ್ ನೀವು.
ತಿನ್ನಲ್ವ ಇವತ್ತು? ತಿನ್ನಲ್ಲ ತಾನೇ ರಾಜೇನು?
ಗಾಯ್ಸ್, ಇವರಿಬ್ರು ಡೆಕೋರೇಟರ್ಸು. ನಿಮ್ ಪೇಜ್ ಹೆಸರೇನು bro?
Bloom Events, Bloom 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 Events.
Blue Bloom Events, Bloom Events ಅಂತೆ ನೋಡ್ರಿ, ಈ ತರ ಮಾಡ್ಕೊಡ್ತಾರೆ.
Bloom Events. But ತುಂಬಾ ಚೆನ್ನಾಗಿ ಮಾಡಿದ್ದೀರಾ. Thank you sir, thank you for coming, thank you for coming.
so contact ಮಾಡ್ರಿ ಏನಾದರೂ ನೀಡಿದ್ರೆ. So Bloom Events ಅಂತ, ಸೊ ನೋಡಿ ಚೆಕ್ಔಟ್ ಮಾಡ್ರಿ ಇನ್ಸ್ಟಾಗ್ರಾಮ್ ಅಲ್ಲಿ.
ನನ್ thank you so much sir, thank you,
Congrats once again Simran, hundred K.
thank you so much, thank you everybody, ನನ್ನ subscribers, I love you so much, thank you.
ಮಾಡ್ಬಿಡಿ ಇದೊಂದು.
ನನಗೆ ಬಿಟ್ಟು ಎಲ್ರಿಗೂ thanks ಹೇಳಿದ್ಲವಳು.
ನಿಮಗೆ ನಾನು ಹೇಳಿದ್ದೀನಿ thanks already ಅವತ್ತು ಹಂಡ್ರೆಡ್ ಕೆ
ಇರ್ಲಿ
ಆಯ್ತು, ಬೇಜಾರ್ ಮಾಡ್ಕೊಂಬಿಡ.
ಆದಾಗ್ಲೇನೆ.
ಅದು ಯಾರು?
Okay okay come.
ಇರ್ಲಿ, ಏನ್ ಮಾಡಕ್ಕಾಗತ್ತೆ ಏನು?
Yeah, so main thanks goes to ನಮ್ಮ ಎಸ್ ಎಮ್ ಆರ್ ಅವರು.
ಹಾ,
Thank you so much.
ಏನ್ ಇವರು ಇವತ್ತು ಅವರು ಇವರು ಅಂತ ಮರ್ಯಾದೆ ಕೊಡ್ತಾ ಇದ್ದಾಳೆ ಬಿಲ್ಡರ್.
ಅವನು ಎಸ್ ಎಮ್ ಆರ್ ಅವನು, thank you so much.
ಹಾ ಚಲೋ ಗೈಸ್, let's go. ಇವಾಗ ಸ್ವಲ್ಪ ಹೋಗಿ ಏನಾದ್ರು ತಿನ್ನೋಣ, ತಿಂದ್ಬಿಟ್ಟು ಆಮೇಲೆ
ನಾನು ಅದಕ್ಕೆ ಎಸ್ ಎಮ್ ಆರ್ಗೆ ಒಂದು ಸ್ಪೆಷಲಾಗಿ ಏನಾದ್ರು ತಿನ್ನಿಸ್ತೀನಿ.
ನಾ
ನಾನು ಹಾರ್ಟ್ ತಿನ್ನಿಸ್ತೀನಿ.
ಯಾರು ಹೇಳಿದ್ದು ತಿನ್ಬೋದು? ಅದು ಮಾರ್ಷ್ಮೆಲೋ ತಿನ್ಬೋದು, ಮಾರ್ಷ್ಮೆಲೋ ತಿನ್ಬೋದು.
ತಿನ್ಬೋದು. ನಾನು ಎಲ್ಲರಿಗೂ ಕೇಕ್ ತಿನ್ನಿಸ್ದೆ, ಎಸ್ ಎಮ್ ಆರ್ಗೆ ಹಾರ್ಟ್ ತಿನ್ನಿಸ್ತೀನಿ. ಗುರುದು.
ನನ್ನ ಹಾರ್ಟ್ ಅಂತ ಅವಳು ಹೇಳಿದ್ಲಲ್ಲ ಸ್ಟಾರ್ಟಿಂಗ್, ನನ್ನ ಹಾರ್ಟ್ ತಿನ್ನಿಸ್ತಾ ಇಲ್ಲ ಸುಮಾರಿಗೆ ಅಂತ.
Thank you.
ಮೋಟುಗೋ ಬಾರೆ, ಯಾಕೆ ನಡಕ್?
ಯಾ. ನನ್ನ ಹತ್ರ ಮಾತಾಡ್ಬೇಡ, ನೀನು ಡಿಸ್ರೆಸ್ಪೆಕ್ಟ್ ಮಾಡಿದ್ಯಾ.
ಏನ್ ಡಿಸ್ರೆಸ್ಪೆಕ್ಟು?
ಮನೆಗೆ ನಾನು ಆಟೋಲಿ ಹೋಗ್ತೀನಿ ಅಂದ್ರೆ ಏನೋ
ಹಾ
ಮುಚ್ಕೊಂಡು ಕೂತ್ಕೊ ಅಂದೆ.
ಹಾ ಇನ್ನೇನು, ನಾನೇ ಬಿಡ್ತೀನಿ ಅಂತ ಹೇಳಿದ್ದು, ಆಟೋದಲ್ಲಿ ಏನಕ್ಕೆ ಹೋಗ್ಬೇಕು ನೀನು?
ಆಲ್ರೆಡಿ ನಿಂಗೆ ಮೈ ಹುಷಾರಿಲ್ಲ, ನಾನು ಆಟೋಲಿ ಹೋಗ್ತೀನಿ.
ನಂಗೆ ಮೈ ಹುಷಾರಿಲ್ಲ, ನಿಂಗೆ ಹುಷಾರಿಲ್ಲ ಅಲ್ಲ ಅಲ್ಲ ನನ್ನ ತಲೆನೋವು ಅದು, ನಿಂಗೆ ಯಾಕೆ ಪ್ರಾಬ್ಲಮ್? ಅದ್ಯಾಕೆ ಹಂಗೆ ನಡುಗ್ತಾ ಇದೆಯಾ?
ಚಳಿ ಆಗ್ತದೆ.
ನಡಿ ಆಯ್ತು ಅದು.
Your problem is my problem.
ಹಾ ನೋವು ನೋವು
ನಾವು ಏ ಹೊರ ಮಾತಾಡ್ತೀವಿ.
ನಡಿ ಆಯ್ತು ಕುತ್ಕೋ. ಚಲೋ ಎಸ್.
ಹಿಂದೆ ಯಾರ್ಯಾರು ಕುತ್ಕೋಬೇಕು ಕುತ್ಕೊಳ್ಳಿ ಅಲ್ಲ.
ಹಾ ಸೊ ಎಸ್ let's go. ಇವಾಗ ಟ್ಯಾಟೋ ಹಾಕ್ಸೋಕೋಣ. ಏನಾಯ್ತಪ್ಪ? ಈ ಕಡೆ ತಿರ್ಗಪ್ಪ, ಒಂದ್ ಲುಕ್ ಕೊಡು ಕ್ಯಾಮ್ರಾಗೆ. ಏನಕ್ಕಪ್ಪ ಅಳ್ತಾ ಇರೋದು?
ಹೋಗ್ಬೇಕು.
ಮನೆಗ? ಯಾಕಪ್ಪ? ನೀವು ಅಪ್ಪ ಬೈತಾರ? ಇಲ್ಲಿ ನೋಡಿಲ್ಲ ಆಯ್ತು, ಕರ್ಕೊಂಡು ಹೋಗ್ತೀನಿ ಒಂದ್ ಐದು ಗಂಟೆಗೆ.
ಐದು ಗಂಟೆಗೆಲ್ಲ ಇವಾಗಲೇ ಹೋಗ್ಬೇಕು.
ಇವಾಗ್ಲೇ ಯಾಕಪ್ಪ?
ಹೋಗ್ಬೇಕು, ನಮ್ಮಮ್ಮ ಅಪ್ಪ ಬೈತಾರೆ, ಲೇಟಾಗಿ ಹುಡುಗಿ ಯಾಕೆ ಬಂದಿಲ್ಲ ಆಚೆ.
ನನ್ ಜೊತೆ ಇದ್ರೆ ಸೇಫ್ ಆಗಿರ್ತಿಯಲ್ಲಪ್ಪ,
ನಿನ್ ಜೊತೆ ಇಲ್ಲ ನಾನು.
ಇನ್ಯಾರ ಜೊತೆ ಇರೋದು ಇವಾಗ?
ನಮ್ಮ ಮನೇಲಿ ಹೊಡಿತಾರೆ ನಮ್ಮಮ್ಮಂಗೆ.
ನೀನ್ ನೋಡಿ ನಿಮ್ಮ ಅಪ್ಪಂಗೆ.
ಪ್ಲೀಸ್, ನಾನು ಅನ್ಕೊಂಡೆ ನೀನ್ ಪ್ರ್ಯಾಂಕ್ ಮಾಡ್ತೀನಿ.
ನೋ, ಸೀರಿಯಸ್ ಆಗಿ ಕರ್ಕೊಂಡು ಹೋಗ್ತಾ ಇದೀನಿ. ಖುಷಿ ಪಡು, ಖುಷಿ ಪಡು, ಖುಷಿ ಪಡು, ಬೇಗ ವಾಪಸ್ ಬಿಡ್ತೀನಿ, ಖುಷಿ ಪಡು. ಇಲ್ಲ, ನಂಗೆ ಇಷ್ಟ ಆಗ್ತಲ್ಲ, ಫೇಕ್ ಅನ್ನಿಸ್ತೈತೆ, ಬಿಡಲ್ಲ. ಇಲ್ಲ, ಇನ್ನ ಸ್ಮೈಲ್ ಬೇಕು ನಂಗೆ. ಓ, ಇಷ್ಟು ಖುಷಿ ಆಗಿದ್ಯಾ ಅಂತಾರೆ, ನಿಂಗೆ ಬರಕ್ಕೆ ಇಷ್ಟ ಅನ್ಸುತ್ತೆ ಬಿಡು.
ಪ್ಲೀಸ್ ನಂಗೆ ಬಿಡು, ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗ್ತೀನಿ.
ಏನು ಒಂದ್ ತ್ರೀ ಓ ಕ್ಲಾಕ್ ಕ್ಯಾಬ್ ಬುಕ್ ಮಾಡ್ತೀನಿ ಬಿಡು.
ಇಲ್ಲ, ನಾನು ಇವಾಗಲೇ ಹೋಗ್
ಇವಾಗ ನಿನ್ನ ಕಳ್ಸಲ್ಲ.
ನಿಂಗ್ ದೇವ್ರ ಮೇಲೆ ಪ್ಲೀಸ್. ಎಲ್ಲ ಹೊಡೆದಾಕ್ಬಿಡ್ತೀನಿ ಇವತ್ತು ನಾನು. ಬಾ, ಕರ್ಕೊಂಡು ಬಂದಿದ್ದೆಲ್ಲ. ಇದೇ ಬಟನ್ ಬರೋದು, ನಾನು ಬಟನ್ ಚೇಂಜ್ ಮಾಡಲ್ಲ.
Why you look cute?
ಹ್ಮ್ ಹೌದು, ಕ್ಯೂಟ್ ಅಲ್ಲ. ಅಲ್ಲಿ ಹೋಗ್ಬಿಟ್ಟು ಎಲ್ಲ ಹೊಡೆದಾಕ್ತೀನಿ ನೋಡು, ಅವಾಗ ನಿಂಗೆ ಕಾಣಿಸುತ್ತೆ ನಾನು ಎಷ್ಟು ಕ್ಯೂಟ್ ಆಗಿದ್ದೀನಿ ಅಂತ. ನಾನು ನಾನು ನೋಡೋ ಥರ ಇಲ್ಲ ನಾನು, ನಾನು ತುಂಬ ಚೇಂಜ್ ಇದ್ದೀನಿ. ಸೊ ಗೈಸ್, ಇವಾಗ ಇವತ್ತು ಆಲ್ರೆಡಿ ಎಸ್ ಎಮ್ ಆರ್ ಅವರು ಒಂದು ಟ್ಯಾಟೂ ಹಾಕ್ಸಿದ್ದಾರೆ, ಸಿಂಹ ಟ್ಯಾಟೂ. ನೀವು ನೋಡಿರ್ತೀರ ನನ್ನ ಬ್ಲಾಗ್ಸ್ ಅಲ್ಲಿ.
ಅವ್ರು ಹೆಂಗೆ ಹಿಂಗ್ ಹಿಡ್ಕೊಂಡ್ರೆ ಹಿಂಗ್ ಹಿಡ್ಕೊಂಡೆ, ಅವರೇ ಹಿಂಗ್
ಇವತ್ತು ಇನ್ನ ಹಿಂದ್ಗಡೆ, ಅವತ್ತು ಹಾಕ್ಸಿದ್ದು ಮುಂದ್ಗಡೆ ಕೈಗೆ, ಇವತ್ತೇನೋ ಹಿಂದ್ಗಡೆ ಹಾಕ್ಸ್ಕೋತಾರಂತೆ. ಏನ್ ಹಾಕ್ಸ್ಕೋತೀರ?
ಅವತ್ತು ಸಿಂಹದ ಮಕ ಹಾಕಿಸ್ಕೊಂಡಿದ್ದೆ, ಇವತ್ತು.
ಅಂದ್ರೆ ಇಲ್ಲಿದೆ, ಇದಿದೆ.
ಹ್ಮ್ ಹ್ಮ್
ಇವಾಗ ಈ ಜಾಗ ಖಾಲಿ ಇದೆ ನೋಡ್ರಿ, ಈ ಜಾಗ ಇಷ್ಟು ಕ್ಲೋಸ್ ಅಪ್ ಮಾಡಿಸ್ತೀನಿ, ಫುಲ್ ಕೈ ಟ್ಯಾಟೂ ಕಾಣಿಸುತ್ತೆ.
ಹ್ಮ್
ಈ ಜಾಗ ಫುಲ್ ಪ್ಯಾಕ್ ಆಗುತ್ತೆ ಇವಾಗ.
ಓಕೆ.
ಇವತ್ತು ಈ ಜಾಗ ಪ್ಯಾಕ್ ಮಾಡ್ಸೋಣ. ಸೊ ಈ ಜಾಗ ಆಲ್ರೆಡಿ ಪ್ಯಾಕ್ಡ್ ಐತೆ. ಮುಂಬೈಗೆ ಸ್ವಲ್ಪ ಟ್ರೆಂಡಿಯಾಗಿ ಹೋಗೋಣ. Let's go.
ಏನ್ ಏನ್ ಮಾಡಿಸ್ಕೊತೀರಾ ಟ್ಯಾಟೂ?
ಯೋಚನೆ ಮಾಡ್ತಾ ಇದೀನಿ, ನಿನ್ ಫೋಟೋ ಹಾಕಿಸ್ಕೊಳ್ಳೋಣ ಅಂತ.
ಹ್ಮ್ ಹ್ಮ್
ಏನಂತೀಯ? ಹ್ಞೂ ಅಂತೀಯಾ?
ಇಲ್ಲ
ಸರಿ ಆಯ್ತು, ನೋಡೋಣ. ನಿನ್ ಬಗ್ಗೆ ಏನಾದ್ರು ಹಾಕ್ಸ್ಕೊಳಕ್ಕಾದ್ರೆ ನೀನು ಅಂದ್ರೆ ಹಾಕ್ಸ್ಕೊಂತೀನಿ. ಹ್ಞೂ.
ಬೇಡ.
ಎಲ್ಲಾ ವಿಚಾರಗಳನ್ನು ನಾವು ಕ್ಯಾಮ್ರಾ ಮುಂದೆ ಹೇಳೋದಕ್ಕೆ ಆಗುದಿಲ್ಲ. ಚಲೋ ಗೈಸ್, ಒಂದು ಟ್ಯಾಟೂ ಡಿಸೈನ್ ನೋಡ್ಬೇಕು.
ನಂದು ಹಾಕ್ಸ್, ನನ್ ಕಣ್ಣು ಹಾಕ್ಸ್.
ಹಾ, ನಿನ್ ಕಣ್ಣು ನಿನ್ ಕಣ್ಣು ಎಲ್ಲ ಹಾಕ್ಸ್ತೀನಿ. ಅವ್ರದ್ದೇನೋ ಹಾಕ್ಸ್ಬೇಕಂತೆ ಅಂಗ, ಅದನ್ನ ಹೇಳ್ತಾ ಇದ್ರು. ಕಣ್ಣು ಒಂದು ಅಂಗ, ನೀನ್ ಬೇರೆ ಅಂಗ ತಿಳ್ಕೊಂಬೇಡ.
ಯಾವಾಗ ಊಟ ಮಾಡಕ್ ಬಂದ್ವಿ ಗೈಸ್.
ಟೈಮ್ ಆಲ್ರೆಡಿ ಹನ್ನೊಂದು ಇಪ್ಪತ್ತೊಂದು. ಇವಾಗ ಊಟ ಮಾಡಕ್ ಬಂದಿದ್ದೀವಿ ನೋಡ್ರಿ. ಹೊಸ ಕೇಸ್ ತಗೊಂಡೆ ಗೈಸ್, ಹೆಂಗೈತೆ
Thank god December ಇವತ್ತು ಟ್ಯಾಟೂ ಹಾಕ್ಸ್ಕೊಂಡಿದ್ದೀನಿ.
ಸಿ ಸೈಡು ಬರೀ ಇಷ್ಟೇ ಕೇಸ್ ಇರೋದೇ ಇಷ್ಟು. ಆ, ಇಲ್ಲೆಲ್ಲ ಓಪನ್ ಐತೆ, ಬರೀ ಇಷ್ಟು ಮಾತ್ರ ಫ್ರೇಮ್ ಇದು, ಬಿಟ್ರೆ ಮುಂದೆ ಓಪನ್. ನನಗೆ ಈ ತರ ಕೇಸ್ಗಳು ತುಂಬಾ ಇಷ್ಟ ಯೂಸ್ ಮಾಡಕ್ಕೆ. ಇವಾಗ ತುಂಬಾ ನಾವು ರೆಗ್ಯುಲರ್ ಕಾಂಬಿನೇಷನ್ ಟ್ರೈ ಮಾಡ್ತಾ ಹಂಗೆ ಇದೆಯಾ, ಮಾಡೋದೇನ್ ಬೇಡ. ತುಂಬಾ ರೆಗ್ಯುಲರ್ ಕಾಂಬಿನೇಷನ್ ಟ್ರೈ ಮಾಡ್ತಾ ಇದ್ವಿ ನಾವು. ಏನಂತ ಅಂದ್ರೆ ಮಟನ್ ಫ್ರೈ ಮತ್ತೆ ಗೀ ರೈಸ್ ಅವಾಗ ಟ್ರೈ ಮಾಡ್ತೀವಿ, ಬಿರಿಯಾನಿ ಮಾಡ್ತಾ ಇದ್ವಿ, ಎಲ್ಲ ಓಕೆ. ಫಸ್ಟ್ ಟೈಮು ಆಬ್ವಿಯಸ್ಲಿ ಇವಳು ತಿಂದಿರಲ್ಲ ನಾಟಿ ಕೋಳಿ ಫ್ರೈ. ಯಾವ ಥರ ತಿಂದಿದ್ಯಾ? ಚಾನ್ಸೇ ಇಲ್ಲ, ಇವಳು ತಿಂದಿರಲ್ಲ. ಅದಕ್ಕೋಸ್ಕರ ನಾಟಿ ಕೋಳಿ ಫ್ರೈ ಹೇಳಿದೀನಿ ಇವತ್ತು. ಸೊ ನೋಡೋಣ ಹೇಗಿರುತ್ತೆ ಅಂತ ಟೇಸ್ಟ್ ಮಾಡ್ತಾಳೆ ಅವಳು, ಬರ್ಲಿ, let's try. ನಾಟಿ ಕೋಳಿ ಫ್ರೈ ನಾನು ತುಂಬಾ ದಿನ ಆಯ್ತು ತಿಂದು, ವರ್ಷಗಳೇ ಆಗೋಯ್ತು ತಿಂದು, because ಮಟನಿಗೆ ಅಡಿಕ್ಟ್ ಆಗ್ಬಿಟ್ಟಿದ್ದೀನಿ ನಾನು ಇವಾಗ. ಸೊ let's see ಬಂದಾಗ ಟೇಸ್ಟ್ ಹೇಗಿರುತ್ತೆ ಅಂತ ನೋಡೋಣ.
ಮಟನ್ ಅಂದ್ರೆ ಮುಂಚೆ ಇಷ್ಟ ಇರ್ಲಿಲ್ಲ, ನಾನು ಬಂದಾದ್ಮೇಲೆ ಲೈಫಿಗೆ.
ಇಲ್ಲ, ಇಷ್ಟ ಇತ್ತು, ಬಟ್ ನಾನು ಜಾಸ್ತಿ ತಿಂತಾ ಇರ್ಲಿಲ್ಲ.
ಸುಳ್ಳು ಹೇಳಲೇ, ಸುಳ್ಳು ಹೇಳಲೇ.
ಹ್ಞೂ ಸರಿ ಆಯ್ತು ಆಯ್ತು ಲೈ.
ಪಾನಿ ಇದ್ದಿರೋದು.
ಹಾ, ಆ ಕಡೆ ಇಕ್ಬೇಕಂತೆ. ಹಂಗೆ ಮೇಘನಾ ಫುಡ್ಸಿಗೆ ಬಂದಿದೀವಿ.
ಮಟನ್.
ಮಟನ್ ರೋಸ್ಟ್ ಬಂತು. ಓಕೆ, ಇವಾಗ ನಾವು ಚಿಕನ್ ನಾಟಿ ಕೋಳಿ ಫ್ರೈ ವೇಟ್ ಮಾಡ್ತೇನೆ. ಮಟನ್ ತಿಂದ್ಬಿಟ್ರೆ ನನ್ನ ಟೇಸ್ಟ್ ಬಡ್ಸ್ ಅದಕ್ಕೆ ಅಡಿಕ್ಟ್ ಆಗ್ಬಿಡುತ್ತೆ, ಅದೇ ತಿನ್ಬೇಕು ಅನ್ನಿಸ್ತಾ ಇರುತ್ತೆ. ಅದಕ್ಕೆ ಚಿಕನ್ ಬರಲಿ, ಅದಾದ್ಮೇಲೆ ಅದನ್ನ ಟೇಸ್ಟ್ ಮಾಡೋಣ. ಅಲ್ಲಿ ತನಕ ಇದನ್ನ ಟೇಸ್ಟ್ ಮಾಡೋದು ಬೇಡ. ಏ ವಯಸ್ಸಾಗಿರೋಕು ಹಂಗೆ ಇಕ್ಬಿಟ್ರೆ ಮೇ ಚಿಕನ್ ಬಂದ್ಮೇಲೆ ಫಸ್ಟ್ ಚಿಕನ್ ತಿನ್ನೋಣ. ಬೇಡ, ಹಾಕೊಂಬಿಡ, ನಿನ್ ಟೇಸ್ಟ್ ಹೋಗ್ಬಿಡುತ್ತೆ, ಟೇಸ್ಟ್ ಬಡ್ಸ್ ಹೋಗುತ್ತೆ.
ಒಂದೊಂದು ತಿಂತೀನಿ ಪ್ಲೀಸ್, ನಂಗೆ ಕಂಟ್ರೋಲ್ ಆಗೋಲ್ಲ. ನಿಂಗೆ ನಿಮ್ಮ ದೇವ್ರ ಮೇಲೆ ಆಡ ಪ್ಲೀಸ್, ನಂಗೆ ಕಂಟ್ರೋಲ್ ಆಗಲ್ಲ. ನಂಗೆ ಏನು ಹೇಳ್ಬೇಡ, ಏನು ತಿನ್ಬೇಕು.
ನಾಲ್ಕು ಮೇಲೆ ನಾನು.
ಅದು ಬರಲಿಲ್ಲ ಅದು.
ಪೂರ್ತಿ ತೆಗೆದು ಬಾಯಿಗೆ ಹಾಕೋ ಬರುತ್ತೆ ನೀಟಾಗಿ.
ನಂಗೆ ಈ ಥರ ಪೀಸ್ ಇಷ್ಟ ಆಗಲ್ಲ.
ಹಂಗೆ ಹಾಕು, ಏನಾಗಲ್ಲ, ಹಾಕು, ಚೆನ್ನಾಗಿರುತ್ತೆ.
ಹಾಂ.
ಮೂಳೆ ಮೂಳೆ ಇಲ್ದಲೆ ಬರುತ್ತಾ? ಚೆನ್ನಾಗದಾ? ಹಾ, ಮಟನ್ ಫ್ರೈ ಚೆನ್ನಾಗಿರುತ್ತೆ ಇಲ್ಲಿ ಮೇಘನಾಸಲ್ಲಿ, ನಂಗೆ ಗೊತ್ತಿರೋದು. ಬಟ್ ಚಿಕನ್ ನಾಟಿ ಕೋಳಿ ಫ್ರೈ ಹೆಂಗಿರುತ್ತೆ ಅಂತ I am curious, wait ಮಾಡೋಣ ತಡ್ರಿ.
Ini kita satu lain.
ನಿನ್ ನ್ಯೂ ಇಯರ್ ನಿಂದು ಹಂಡ್ರೆಡ್ ಕೆ ಆಗಿರೋದು ಎಲ್ಲ ಕಡೆ ಪಾರ್ಟಿ ನಾನು ಕೊಡಿಸ್ತೀನಿ. ನೀನು ಯಾವಾಗ ಕೊಡ್ಸೋದು?
ನಾಳೆ ನೆಕ್ಸ್ಟ್ ಟೈಮ್.
ನಾಳೆ ಅಂದರೆ ಪಕ್ಕ ಕೇಳ್ತಾ ಇದ್ದೆ ಇವಾಗ. ನೆಕ್ಸ್ಟ್ ಟೈಮ್ ಅಂದ್ರೆ ಯಾವಾಗ?
ನೀನು ಕೇಳಿದ್ರೆ ಪ್ರಾಣನೇ ಕೊಡ್ತೀನಂತೆ. ಏ ಚಿಕ್ಕ ಚಿಕ್ಕ ವಿಷಯ ಪಾರ್ಟಿ ಎಲ್ಲ ಕೇಳ್ಕೊಂಡು ಚಿಕ್ಕ ಮಕ್ಕಳ ಥರ ನಡೆಯಲೇ.
ಕಷ್ಟ ಜನ
ತಿನ್ನಲ್ಲ ಅಂದ್ಬಿಟ್ಟು ತಿನ್ಬಿಟ್ಟ.
ಟೆಂಪ್ಟ್ ಆಗ್ತಾ ಇತ್ತು.
ನಿಂಗೆ ಟೆಂಪ್ಟ್ ಆದರೆ ನಿಂಗೆ ಟೆಂಪ್ಟ್ ಆಗಬಾರ್ದು.
ಚೆನ್ನಾಗಿತ್ತು ಅದು, ಕ್ರೀಮಿ ಆಗಿತ್ತು ಮಟನ್ ಫ್ರೈ. ಕಟ್ ಮಾಡು.
ನಾನು ಒಂದು ಕುಕುಂಬರಲ್ಲಿ ಒಂದೇನೋ ತೋರಿಸ್ತೀನಿ, ಆ ಥರ ಮುಖ ಮಾಡಬೇಕು. ಮಾಡು.
ಈ ಥರ ಮುಖ ಹೆಂಗೆ ಮಾಡೋಕ್ಕಾಗತ್ತೆ?
ಮಾಡಿದೆ ನಾನು.
ಓಕೆ.
ನಾವು ನಾಟಿ ಕೋಳಿ ಬಂದರೆ
Sir ghee rice ಒಂದು ನಾಟಿ.
ಹ್ಞೂ ಹೇಳಿ ಸರ್ ಬರೋ ನಾಟಿ ಕೋಳಿ ಫ್ರೈ ಬಂತು ಇವಾಗ. ನೋಡೋಣ ಟೇಸ್ಟ್ ಹೆಂಗಿರುತ್ತೆ. ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀವಿ. ಮಟನ್ ಫ್ರೈ ಹೆಂಗಾರು ಖಾಲಿ ಆಗುತ್ತೆ ಅಂತ ಕಾನ್ಫಿಡೆನ್ಸ್.
ಪಕ್ಕ ಖಾಲಿ ಆಗುತ್ತೆ ಅದು, ನಾನು ತಿನ್ಬಿಡ್ತೀನಿ.
ಹ್ಞೂ
ಬಸ್ ಭಯ್ಯ, thank you.
Sherwan ಹೇಗೆ ಇಸ್ಕೋ?
हाँ, रायता ग्रेवी मिलेगा, सही है।
ಹಾಂ ಹಾಂ
बिरयानी वाला ग्रेवी
ಹಾಂ,
ಹಾಂ ठीक है.
सर्व करो।
ಹಾಂ ಸ್ವಲ್ಪ
ಚಿಕನ್ ಸರ್ವ್ ಕರ್ತೀವಿ. ಇಲ್ಲಿ ಚಿಕನ್ ಇದೆ, ಟೇಸ್ಟ್ ಮಾಡಿ ನೋಡೋಣ. ತುಂಬ ಚೆನ್ನಾಗಿದೆ.
ಸೀರಿಯಸ್ ಆಗಿ ನನಗೇನು ಇಷ್ಟ ಆಗಲಿಲ್ಲ.
ಹ್ಞೂ
ಏನೋ ಒಂಥರ ಸಮಥಿಂಗ್ is of ಅನ್ನಿಸ್ತೆ. ಮೇ ಬಿ ನನ್ನ ಟೇಸ್ಟ್ ಬಡ್ಸ್ ಚೆನ್ನಾಗಿಲ್ಲ ಅನ್ನಿಸ್ತೈತೆ.
ಚೆನ್ನಾಗಿದೆ. ಸ್ವಲ್ಪ ಮಟನ್ ಫ್ರೈ ಥರನೇ ಇದೆಯಲ್ಲ, ಅದಕ್ಕೆ ನಾವು ಬಂದಿರಬೇಕು ಅಂತಿಲ್ಲ.
ಇಲ್ವಲ್ಲ?
इधर बोन पीस रख लीजिए।
ಹ್ಞೂ
ಹಾಂ, it's nice ಸಮಯ ಪಕ್ಕ it's nice.
ಪಕ್ಕ ನಂದು ಹಾಕ್ಬಿಡ್ಲ ನಿನಗೆ? ತಿಂತೀಯಾ?
ಬೇಡ,
ಯಾಕೆ? It's nice ಅಲ್ಲ?
ಅಷ್ಟೊಂದು ತಿನ್ನೋಕ್ಕಾಗಲ್ಲ. ಇದು ಇದು ಸ್ಕಿನ್ ಔಟ್ ಬರುತ್ತೆ ಇದು.
ಇದು ಫುಲ್ ನಾಟಿ ಕೋಳಿ ಅಂತ ಅಂದರೆ ನಿನಗೆ ಹಳ್ಳಿ ಕಡೆ ಸಿಗ್ತವೆ ನಾಟಿ ಕೋಳಿ.
ಹ್ಞೂ
ಬಸ್ಸಾರು ಅಲ್ಲ, ಆ ಮುದ್ದೆ ನಾಟಿ ಕೋಳಿ ಸಾಂಬಾರು ಅಂತ ನೀನು ಕೇಳಿರುತ್ತೆ ಯಾವ್ದಾರು ಫಿಲಮ್ಗಳಲ್ಲೆಲ್ಲ.
ಗೊತ್ತು, ರಾಜಣ್ಣ ತಿನ್ಸಿದ್ರಲ್ಲ,
ಹ್ಞೂ ರಾಜಣ್ಣಲ್ಲಿ ತಿಂದಿಲ್ಲ ನೀನು ಇನ್ನ. ರಾಜಣ್ಣನು ನಾಟಿ ಕೋಳಿ ಯಾವತ್ತೂ ಆರ್ಡರ್ ಮಾಡಿಲ್ಲ ನಾನು. ಫಸ್ಟ್ ಟೈಮ್ ಇವತ್ತು ನೀನು ಮಾಡಿರೋದು.
ಬ್ಲಾಗೇ ಮಾಡಿದ್ರು ಗೈಸ್.
ನಾಟಿ ಕೋಳಿ ಮಾಡಿಲ್ಲ ಅಂತ.
ಮುದ್ದೆ ಮಟನ್ದು.
ಅದು ಮಟನ್ ಊಟ ಮುದ್ದೆ ಅದು.
ಹಾಂ,
ನಾಟಿ ಕೋಳಿ ಫ್ರೈ ಯಾವತ್ತು ತಿಂತಿದ್ದೀನಿ.
ಚೆನ್ನಾಗಿದಲ್ಲ?
ಓಕೆ ಓಕೆ, ನನಗೆ ಇಷ್ಟೊಂದು ಇಷ್ಟ ಆಗುತ್ತೆ. ಎಂಡ್ ಆಫ್ the day ನಿನಗೆ ಇಷ್ಟ ಆದರೆ ಸಾಕು.
ಇನ್ನೊಂದೇನಂದರೆ ನನ್ನ ಎಸ್ ಎಮ್ ಆರ್ ಮಧ್ಯ ಮತ್ತು ನನ್ನ ಮಧ್ಯ ಅವ್ರಿಗೇನು ಇಷ್ಟ ಆಗುತ್ತೆ ಅದು ನನಗೆ ಇಷ್ಟ ಆಗಲ್ಲ. ಇಲ್ಲ ಇಲ್ಲ, ಅವ್ರಿಗೇನು ಇಷ್ಟ ಆಗುತ್ತೆ, ಹಾಂ ಇಷ್ಟ ಆಗುತ್ತೆ, ನನಗೆ ಇಷ್ಟ ಆಗೋದು ಅವ್ರಿಗೆ ಇಷ್ಟ ಆಗುತ್ತೆ.
ಹಂಗೇನಿಲ್ಲ, ನನಗಿಷ್ಟ ಆಗೋದು ಅವಳಿಗೆಲ್ಲ ಇಷ್ಟ ಆಗುತ್ತೆ.
ಓಕೆ, ಇವಾಗ ತಿನ್ನೋಣ ಗೈಸ್. ಆಮೇಲೆ ನಾನು ಮನೆಗೆ ಹೋಗ್ತೀನಿ, ಮಲ್ಗೋಗ್ಬಿಡ್ತೀನಿ. ನಾಳೆ ಹಾಲಿಡೇ ನಂದು.
ಹ್ಞೂ
ಸೊ I hope ನೀವು ಇವತ್ತಿನ ವ್ಲಾಗ್ ಎಂಜಾಯ್ ಮಾಡಿರ್ತೀರ ಅಂತ. ಡೈರೆಕ್ಟ್ ಊಟ ಮಾಡ್ಕೊಂಡು ನಾವು ಮನೆನೇ, nowhere we are going.
इसको भी सर।
ಹಾಂ ಕರ್.
So vlog ನಿಮ್ಗೆ ಇಷ್ಟ ಆಯಿತಾ, ಏನು ಅನಿಸ್ತು ಎಲ್ಲ ಕಮೆಂಟ್ಸ್ ಮಾಡಿ. ಆ್ಯಂಡ್ ಇನ್ನೊಂದು ಸಲ thank you so much for hundred K. I love you all, bye.
Love you, bye guys, thank you so much for hundred K.